ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸುತ್ತಾ ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಆದಿಕಾಂಡ ಮೂವತ್ತನೇ ಅಧ್ಯಾಯ ಇಪ್ಪತ್ತೆರಡನೆಯ ಇಪ್ಪತ್ತ್ಮೂರನೆಯ ವಾಕ್ಯ, Genesis chapter thirty verse twenty two and twenty three. ಆಮೇಲೆ ದೇವರು ರಾಹೇಳನ್ನು ನೆನೆಸಿಕೊಂಡು ಆಕೆಯ ಆಕೆಯ ಮೊರೆಯನ್ನು ಕೇಳಿ ಆಕೆಗೆ ಮಕ್ಕಳಾಗುವಂತೆ ಮಾಡಿದನು. ಆಕೆಯು ಗರ್ಭಿಣಿಯಾಗಿ ಗಂಡು ಮಗುವನ್ನು ಹೆತ್ತು ದೇವರು ನನಗಿದ್ದ ಅವಮಾನವನ್ನು ಪರಿಹರಿಸಿದ್ದಾನೆ ಅಂದಳು. ಹಾಲೆಲೂಯ. ನೋಡಿರಿ, ಹಾಲೆಲೂಯ, ರಾಹೇಳಳ ಒಂದು ಜೀವನದಲ್ಲಿ ಬಂದ ಒಂದು ದೊಡ್ಡ ಬದಲಾವಣೆ, ಅವಳ ಮೊರೆ, ಅವಳ ಕಣ್ಣೀರು, ಅವಳ ಅವಮಾನಕ್ಕೆ ಸಿಕ್ಕಿದ ಪ್ರತಿಫಲ, ಅವಳ ಪ್ರಾರ್ಥನೆಗೆ ಸಿಕ್ಕಿದ ಉತ್ತರವನ್ನು ಇಲ್ಲಿ ನೋಡುತ್ತಾ ಇದ್ದೇವೆ. ಇವತ್ತು ಕೂಡ ನೀವು ಯಾರ್ಯಾರು ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುತ್ತಾ ಇದ್ದೀರೋ, ಅಥವಾ ಅವಮಾನದಲ್ಲಿ ಇದ್ದೀರೋ, ಅಥವಾ ಪ್ರಾರ್ಥನೆಗೆ ಇನ್ನೂ ಉತ್ತರ ಬಂದಿಲ್ಲವಲ್ಲ ಎಂಬುದಾಗಿ ಕಾಯುತ್ತಾ ಇದ್ದೀರೋ, ನಿಮ್ಮೆಲ್ಲರಿಗೂ ದೇವರು ಹೇಳುವ ನೆನಪು ಮಾಡುವ ಒಂದು ವಿಷಯ, ರಾಹೇಳಳು ಬಂಜೆಯಾಗಿದ್ದಳು, ಮಕ್ಕಳು ಹೆರದೆ ಅವಮಾನದಲ್ಲಿ ಕಣ್ಣೀರಿನಲ್ಲಿ ಅವಳು ಒಂದು ಕಷ್ಟದಲ್ಲಿ ಇದ್ದಳು. She was hallelujah, ಆ ಒಂದು ಡಿಪ್ರೆಷನ್ನಲ್ಲಿ ಇದ್ದ ಅವಳಿಗೆ ದೇವರು ಹೇಳಿ ಮಾಡಿದ್ದೇನು? ಹಲ್ಲೆಲೂಯ, ಅವಳ ಪ್ರಾರ್ಥನೆಗೆ ಉತ್ತರ ಸಿಕ್ಕಿತು. ನೋಡಿರಿ, ದೇವರು ಹೇಳುತ್ತಾ ಇದ್ದಾರೆ, ಹಲ್ಲೆಲೂಯ, ವಾಕ್ಯ ಹೇಳುತ್ತಾ ಇದೆ, ಆಮೇಲೆ ದೇವರು ರಾಹೇಳನ್ನ ನೆನೆಸಿಕೊಂಡರು. Hallelujah, God remembered Rachel. Hallelujah. Today also God is remembering each one of you. ನಿಮ್ಮ ಪ್ರತಿಯೊಬ್ಬೊಬ್ಬರನ್ನು ದೇವರು ನೆನೆಸಿಕೊಳ್ಳುತ್ತಾ ಇದ್ದಾರೆ. ದೇವರು ನಮ್ಮನ್ನು ನೆನೆಸಿದರೆ ಸಾಕು. ಹಲ್ಲೆಲೂಯ. ದೇವರು ನಮ್ಮನ್ನು ನೆನೆಸಿದರೆ ನಮಗೆ ಆಶೀರ್ವಾದ, ನಮಗೆ ಬಿಡುಗಡೆ, ನಮಗೆ ಉತ್ತರ, ನಮಗೆ ಕಣ್ಣೀರಿನ ಕೊನೆಯ ದಿನವಾಗಿದೆ, ಕಷ್ಟದ ಕೊನೆಯ ದಿನವಾಗಿದೆ. ಹಾಲೆಲೂಯ. ಯಾವ ಕಾರಣಕ್ಕೆ ಕಣ್ಣೀರು ಸುರಿಸುತ್ತಾ ಇದ್ದೀರೋ, ಯಾವ ಕಾರಣಕ್ಕೆ ಅವಮಾನದಲ್ಲಿ ಇದ್ದರೋ, ಅದು ಬದಲಾಗುವ ವೇಳೆಯಾಗಿರುತ್ತದೆ ದೇವರು ನಿಮ್ಮನ್ನು ನೆನೆಸುವಾಗ. ದೇವರು ರಾಹೇಳನ್ನ ನೆನೆಸಿದು ಮಾತ್ರವಲ್ಲ, ಅವಳ ಮೊರೆಯನ್ನು ಕೇಳಿದರು, ಅವಳಿಗೆ ಮಕ್ಕಳಾಗುವಂತೆ ಮಾಡಿದರು. Hallelujah. She, hallelujah, conceived. God enabled her to conceive. Hallelujah. ದೇವರ ಶಕ್ತಿ, ಆಮೇನ್. ದೇವರ ಕೈಯಲ್ಲಿ ಎಲ್ಲ ಶಕ್ತಿ ಇದೆ, ಎಲ್ಲ ಸಾಮರ್ಥ್ಯವಿದೆ. ಅವರು ನಮ್ಮನ್ನು ನೆನಪು ಮಾಡಿ ನಮ್ಮ ಪ್ರಾರ್ಥನೆಯನ್ನು ಕೇಳಿ ನಮ್ಮನ್ನು ನಮ್ಮ ಬಂಜೆತನದಿಂದ, ಯಾವುದೇ ಬಂಜೆತನ ಇರಬಹುದು, ಇವತ್ತು ಕೆಲಸ ಇಲ್ಲದೆ ಇದ್ದೀರಾ, ವ್ಯಾಪಾರ ವರಮಾನ ಇಲ್ಲದೆ ಇದ್ದೀರಾ, ಆರ್ಥಿಕವಾಗಿ ಕಷ್ಟಪಡುತ್ತಾ ಅನಾ ಅನಾರೋಗ್ಯದಿಂದ ಕಷ್ಟಪಡುತ್ತಾ ಇದ್ದೀರಾ, ಅಥವಾ ಒಂದು ಬಂಜೆತನದಿಂದ ಕಷ್ಟಪಡುತ್ತಾ ಇದ್ದೀರಾ, ದೇವರು ಅವಳಿಗೆ ಅನುಗ್ರಹಿಸಿದ ಕಾರ್ಯವನ್ನು ನಿಮಗೂ ಅನುಗ್ರಹಿಸುವುದು ದೇವರಿಗೆ ಲೇಸಾದ ಕಾರ್ಯ. ಆಮೇನ್. ಅವಳು ಹೇಳುತ್ತಾ ಇದ್ದಾಳೆ, ದೇವರು ನನಗೆ ಮಗುವನ್ನು ಕೊಟ್ಟು ನನ್ನ ನನಗಿದ್ದ ಅಪಮಾನವನ್ನು ಪರಿಹರಿಸಿದ್ದಾನೆ. God has removed my reproach. He has removed my shame. He's removed my dishonour and He's made me honourable. He's made me a mother. ನನ್ನನ್ನು ತಾಯಿಯಾಗುವಂತೆ ಮಾಡಿದ್ದಾನೆ. ಹಾಲೆಲೂಯ. ಯಾವುದೇ ಅವಮಾನ ನಿಮ್ಮನ್ನು ಕಾಡುತ್ತಾ ಇದೆಯಾ? ಆ ಅವಮಾನಕ್ಕೆ ಹೆದರಿ ತಲೆ ಮುಚ್ಚಿಕೊಂಡು ಇದ್ದೀರಾ, ಮುಖ ಮುಚ್ಚಿಕೊಂಡು ಇದ್ದೀರಾ, ಒಂಟಿತನದಲ್ಲಿ ಇದ್ದೀರಾ? ದೇವರು ಹೇಳುತ್ತಾ ಇದ್ದಾರೆ, God is remembering you. Hallelujah, hallelujah. ದೇವರನ್ನ ನೋಡಿ ಹೇಳ್ರಿ, Lord remember me, Lord remember me. ನನ್ನನ್ನು ನೆನಪು ಮಾಡಿಕೋ ದೇವರೇ. ರಾಹೇಳನ್ನು ನೆನಪು ಮಾಡಿದ ದೇವರೇ, ಇವತ್ತು ನನಗೆ ಗೊತ್ತಿಲ್ಲದೆ ಹಲ್ಲೆಲೂಯ ಎಷ್ಟೋ ಜನರು ಇರಬಹುದು, ಒಂದು ಬಂಜೆತನದ ನಿಮ್ಮನ್ನು ಕಾಡುತ್ತಾ ಇರಬಹುದು, ಇನ್ನೊಂದು ವಿಷಯ ನಿಮ್ಮನ್ನು ಕಾಡುತ್ತಾ ಇರಬಹುದು. ಯಾವ ವಿಷಯ ನಿಮ್ಮನ್ನು ಕಾಡುತ್ತಾ ಇದೆಯೋ, ಯಾವ ಅಪಮಾನ ನಿಮ್ಮನ್ನು ಲಜ್ಜೆಪಡಿಸಿದೆಯೋ, ಅದರಿಂದ ನಿಮ್ಮನ್ನು ಬಿಡುಗಡೆಯ ದಿನ ಓ ಇವತ್ತಾಗಿರಲಿ. ಇವತ್ತು ಆ ಬಿಡುಗಡೆಯ ದಿನ ಇರಲಿ, ದೇವರು ನೆನೆಸುವ ದಿನವಾಗಿರಲಿ, ದೇವರು ನಿಮ್ಮ ಮೊರೆಗೆ ಉತ್ತರ ಕೊಡುವ ದಿನವಾಗಿರಲಿ, ನೀವು ಓ ಬಸರಾಗುವ ದಿನವಾಗಿರಲಿ, ಗರ್ಭಿಣಿಯಾಗುವ ದಿನವಾಗಿರಲಿ, ತಾಯಿ ಆಗುವ ದಿನವಾಗಿರಲಿ ಎಂಬುದಾಗಿ ನಾನು ಘೋಷಿಸಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬಂಜೆತನ ನೀಗಲಿ, ಕಠಿಣ ದಿನಗಳು ಮುಗಿದು ಹೋಗಲಿ, ಅವಮಾನದ ದಿನ ಮುಗಿದು ಹೋಗಲಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇನೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ರಾಹೇಳನ್ನು ನೆನಪು ಮಾಡಿಕೊಂಡಾಗ ಅವಳು ಬಸುರಾದಳು, ಗಂಡು ಮಗುವನ್ನು ಹಡೆದಳು, ಅವಳ ಅವಮಾನ ನೀಗಿತ್ತು. ಹಾಲೆಲೂಯ. ದೇವರು ಅದೇ ಕಾರ್ಯ ನಿಮಗೂ ನಿಮ್ಮ ಎಲ್ಲ ವಿಚಾರದಲ್ಲೂ ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.